Hi friends, good morning. ಎಲ್ಲರೂ ಚಹಾ ಕುಡಿದ್ರಾ? ಏನು ಮಾಡ್ತಾ ಇದ್ದೀರಿ? ಕಮೆಂಟ್ನಲ್ಲಿ ಹೇಳಿ, ಚಹಾ ಕುಡಿದ್ರೇನಂತ. ನಮ್ಮ ಆಯುಷಗೆ ಬಾಕ್ಸ್ ರೆಡಿ ಮಾಡಿದ್ದಾರೆ ನೋಡ್ರಿ. ಹೆಸರು ಕಾಳು ಪಲ್ಯ ಮತ್ತು ರೊಟ್ಟಿ. ನಮ್ಮ ಆಯುಷ ಫ್ರೆಶ್ ಅಪ್ ಆಗಿ ತಲೆ ಬಾಚ್ಕೊತಿದ್ದಾಳೆ. ಟೈಮ್ ಆಗ್ತೈತೆ ಅಂತ. ಎಷ್ಟು, 9ಕ್ಕೆ ಒಂದು 5 ನಿಮಿಷ 10 ನಿಮಿಷ ಕಡಿಮೆ ಇರೋಹಾಗೆ ಬಸ್ ಬರುತ್ತೆ ಅವಳದು. ಸೊ ಟೈಮ್ ಆಗಿತ್ತು 5 ನಿಮಿಷದಲ್ಲಿ. ಇವಾಗ ಜಡಿ ಜಡಿ ಹಾಕಬೇಕು.
ಜಡಿ ಜಡಿ ಜಡಿ.
ಸ್ವಲ್ಪ ಗ್ರಾಮರ್ ಮಿಸ್ಟೇಕ್.
ಕನ್ನಡ ಮಾತಾಡಕ ಬರಲ್ಲ ಫ್ರೆಂಡ್ಸ್ ಅವಳಿಗೆ.
ಸ್ವಲ್ಪ ತೊದಲಿಕೆ.
ತೊದಲಿಕೆ, ಎಗ್ಲೆಸ್ ಎಗ್ರೆಸ್ ಅನ್ನಲ್ರಿ ಆಕಿ, ಎಗ್ಲೆಸ್ ಅಂತ ತೊದ್ಲಿ.
ಅಮ್ಮನ ಗಂಟ್ಲು ನೋವು ಹೆಂಗೈತಮ್ಮ ನಿನ್ನೆಗೀಗ ಇವತ್ತಿಗೂ? ಸ್ವಲ್ಪನೂ ಕಮ್ಮಿ ಆಗಿಲ್ಲ.
ಕಡಿಮೆ ಆಗಿತ್ತಮ್ಮ. ರಾತ್ರಿ ಮತ್ತೆ ಬೆಂಕಿ ಕಾಸ್ಕೊಂಡಿದ್ದೆ. ಈಗ ನೋಡ್ಬೇಕು.
ಈಗ ಮತ್ತೆ ಹೆಂಗೆ, ಕಮ್ಮಿ ಆಗೈತೆ ಏನಿಲ್ಲ ಅಂದು. ಗಂಟಲು ನೋವಿಂದ ತುಂಬ ಸಮಸ್ಯೆ ಆಗಿತ್ತು. ಈಗ ಚಹಾ ಮಾಡ್ಕೊತಾ ಇದ್ದಾರೆ ಅಮ್ಮ. ಇವಾಗ ಒಂದು ಸ್ವಲ್ಪ ಬಾಂಡೆ ಇದ್ದವು, ತೊಳೆಯೋಣ. ನಮ್ಮ ಮುಬಾರಕ್ ಇಲ್ಲೇ ವರ್ಕ್ ಮಾಡ್ತಾ ಇದ್ದಾನೆ, ಕೆಲಸ ಬಂದಿದೆ. ನಮ್ಮಿಬ್ಬು ಓಡಂಟಿದ್ದಾನೆ. ನಮ್ಮ ಮುಬಾರಕ್ಕನ್ ಲವರ್ ಅವನು. ಎರಡು ಬೈಕ್ ಇದ್ದಾವೆ, ಇಲ್ಲೇ ಕೆಲಸ ಮಾಡ್ತಾರೆ. ನಮ್ಮ ಆಯಿಷಾ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಬಾಯ್.
ನೋಡಿಲ್ಲಿ.
ನಮ್ಮ ಚಾಚಾ ಊರಿಂದ ಬಂದರು, ಬಂದು ನಾಷ್ಟ ಕೊಂತಿದ್ದಾರೆ. ಸೊಪ್ಪು ನೋಡ್ರಿ ತಗೊಂಬಂದಿದ್ದು.
ಯಮ್ಮ.
ಭಾಳ ಚೆನ್ನಾಗಿದೆ.
ಇಲ್ಲಿ ನೋಡು, ನೀರು ಹಾಸ್ಯಾರಪ್ಪ. ಏನ್ ಘಮ ಘಮ ಅನ್ಸತ್ತಿದು ಸೊಪ್ಪು ಇದು. ಇಲ್ಲ, ಸೊಪ್ಪು ಭಾರಿ ವಾಸನೆ ಇದು, ಬಲು ರುಚಿ ಇದು. ರಕ್ತ ಭಾರಿ ರಕ್ತ ಆಕತ್ತಪ್ಪ ಇದಕ್ಕ.
ಈ ಸೊಪ್ಪಿಗೆ ಭಾಳ ರಕ್ತ, ಹೆಲ್ತಿಗೆ ಒಳ್ಳೇದು.
ಇಲ್ಲಿ ನೋಡಿದ್ರ ಹಳ ಬಂದ್ರಿ ಅದು. ಏನ್ ಚಲೋ ಐತಿಲ್ಲ.
ಇನ್ನು ಇಷ್ಟೇ, ಇನ್ನು ಇಲ್ಲಿ ಇಷ್ಟಕೊಂಡಿದೆ. ನಮ್ಮ ಚಾಚಾ ಯಾವಾಗಲೂ ಬರಬೇಕಾದ್ರೆ ಬರೆಗೈಲಿ ಬರಂಗಿಲ್ಲ, ಬರ್ತಾ ಏನಾದರೂ ಒಂದು ತೊಗೊಂಡೇ ಬರ್ತಾರೆ ಅವರು. ಮೊನ್ನೆ ಬಂದರು ಉಳ್ಳಾಗಡ್ಡಿ ತೊಗೊಂಬಂದರು, ಮತ್ತೆ ಇವತ್ತು ಬಂದರು ಸೊಪ್ಪು ತೊಗೊಂಬಂದರು. ನಮ್ಮ ಫ್ರೆಂಡ್ಸ್, ನೆಲ ಒರೆಸಿ, ಕಸ ಹೊಡೆದು ನೆಲ ಒರೆಸಿ, ಮತ್ತು ಬೆಡ್ಶೀಟ್ ಎಲ್ಲ ತೊಳೆದು ಹಾಕಿದ್ವಿ. ತೊಳೆದು ಹಾಕಿ ನಾಶಪಾಗಿ ದೇವ್ರಿಗೆ ದೀಪ ಹಚ್ಚಿದ್ದೆ. ದೀಪ ಹಚ್ಚಿ ನಮ್ಮ ಮನೆಯವ್ರು ಬಂದು ನಾಷ್ಟ ಮಾಡಿದ್ರು. ಇಲ್ಲೇ ಇನ್ನೂ ಕುಂತಿದ್ದಾರೆ, ಅವರಿಗೆ ಚಹಾ ಮಾಡ್ಬೇಕಂತೆ ಚಹಾ ಇಟ್ಟಿದ್ದೀನಿ. ಇಲ್ಲಿ ಚಹಾ ಮಾಡೋಕ್ಕಿಟ್ಟೀನಿ. ಮತ್ತು ಇಲ್ಲಮ್ಮ ಬೇಳೆ ಸಾರು ಮಾಡಿದರು. ಇವತ್ತು ನಾಷ್ಟಕ್ಕೆ ನಮ್ಮ ಮನೆಯಲ್ಲಿ ಉಪ್ಪಿಟ್ಟು, ಕಾಂಕ್ರೀಟು.
ಜಸ್ಟ್ ಇವಾಗ ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿ ಹೊರಗಡೆ ಬಂದ್ವಿ. ಇಲ್ಲಿ ಒಬ್ಬರ ದೊಡ್ಡ ಮನುಷ್ಯರನ್ನ ಸ್ನಾನ ಮಾಡಿಸ್ತಾ ಇದ್ದಾರೆ ದೀದಿ. ಅದಕ್ಕೆ ಪ್ರಿಪ್ರೇಷನ್ನು ನೋಡ್ರಿ. ಕೊಡಪನ್ನಲ್ಲಿ ಬಿಸಿನೀರು ತೊಗೊಂಬಂದಿದ್ದಾರೆ. ಸರಿಯಾಗಿ ಬಿಯ್ಯ ಕಟ್ಟಿದ್ಲು ನಮ್ಮ ದೀದಿ. ಮಿಸ್ಕಡ್ಬಾರ್ದು ಅವನು. ಬ್ಯಾಡ ಅಂತ್ರಿ, ಬ್ಯಾಡ ಅನ್ನಕತ್ತಾನ.
क्या वक्त मालूम नहीं कर रहे.
क्या हुआ कि बा तो पाप गवर्नमेंट हॉस्पिटल लग गई कि अब बुला ले जाना हुआ है.
मैंने ऑटो में तो बुला ले.
ಫೈನಲಿ ನಮ್ಮ ಮೋತಿ ಸ್ನಾನ ಆಯಿತು. ಇವಾಗ ನೋಡಿ, ತನ್ನಷ್ಟಕ್ಕೆ ತಾನೇ ಹೆಂಗೆ ಮೈನ ಒರೆಸ್ಕೊಂತಾನೆ.
ಹ್ಞೂ, ಒರ್ಸ್ಕೊ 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 ಒರ್ಸ್ಕೊ.
ಎಲ್ಲ ಕಡೆನೂ ಒರೆಸ್ಕೊಂತಾನೆ ನೋಡ್ರಿ.
ಒರ್ಸ್ಕೊ, ಏಳ್ ಮೇಲೆ. ಚು ಚಿ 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 ಹೊಡ್ಕಂತಿ ಮತ್ತೆ. ಥು, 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 ಥು. ಈಗ ನೋಡಿ ಹೆಂಗ್ ಬರ್ತಾನೆ. ಬಾ, ಇಲ್ಲಿ ಬಾ.
ಅವನಿಗೆ ಸಣ್ಣದೊಂದು ದೊಡ್ಡದ ಗಾಯ ಆಗಿತ್ತು. ಅದು ಒಂದು 1 ರೂಪಾಯಿ ಕಾಯಿನಷ್ಟು ಹೋಲಾಗಿತ್ತದು. ಇವಾಗೆಲ್ಲ ಮಾಯ್ದೈತಿ. ಆಮೇಲೆ ಅವನಿಗೆ ಜ್ವರ ಬಂದು ವಾಮಿಟ್ ಆಗಿ ಒಂದು 15 ಡೇಸ್.
ಭಾಳ ದುಡ್ದ ಅವನು. ದುಡ್ದ ಅಂದ್ರನ ದಿನಕ್ಕೆ 1,000 ರೂಪಾಯಿ ರೊಕ್ಕ. ಬಾ, ಒರ್ಸ್ಕೊ ಬಾ.
ಅಂದ್ರೆ ಎಲ್ಲ ಮೈ ಒರ್ಸ್ಕೊಳೋದು ಅದು ಸ್ಟೈಲ್. ಬೆಡ್ಶೀಟ್ ಎಲ್ಲ ತೊಗೊಂಡು ಹೋದ್ರಿ ದೀದಿ, ಒಣಗಿದ್ವಾ? ಬೆಡ್ಶೀಟ್ ಒಣಗಿದೆ ಅಂದರೆ ಡ್ರೈ ಹಾಕಿದ್ವಿ, ಸೊ ಹಾಗಾಗಿ ಬೇಗ ಒಣಗಿದಾವೆ.
ಅಲ್ಲಿ ಪ್ಯಾಂಟ್ ಬಿದ್ದ ತಗೊಬ.
ಫ್ರೆಂಡ್ಸ್, ಸೊಪ್ಪು ನಮ್ಮ ಚಾಚಾ ಹೊಲದಿಂದ ತೊಗೊಂಬಂದಿರೋ ಸೊಪ್ಪು ಅಮ್ಮ ಪಲ್ಯ ಮಾಡ್ತು ನೋಡ್ರಿ. ಈಗ ಒಂದು ಸ್ವಲ್ಪ ರೊಟ್ಟಿ ಮಾಡ್ತಾಯಿದ್ದಾನೆ. ಚಾಚಾ ಊಟ ಮಾಡಿ ಊರಿಗೆ ಹೋಗ್ತಾರೆ, ಅದಕ್ಕೆ.
ಚಾಚನ್ ಸಂಬಂಧ ಇಷ್ಟೆಲ್ಲ ಮಾಡಿರಿ. ನಿಮ್ ಚಾಚಾ ಒಳಗಂದೊಳಗ ಒಳದಾರಾಗ ಸೂರ್ಗೆ ಹೋದ್ರ ಗೋತಾನು.
ಗೋತ ಏನಾಗಲ್ಲ, ಮತ್ತು ನಮ್ಮ ಮನೆಯವ್ರಿಗೆ ಬೇಕಾಕವು. ಜಾಸ್ತಿ ಇಲ್ಲ, ಸ್ವಲ್ಪ ಹಿಟ್ಟೊಳಗೆ ರೊಟ್ಟಿ ಮಾಡ್ತಾಯಿದ್ದಾನೆ.
ಫ್ರೆಂಡ್ಸ್, ನಮ್ಮ ಮೋತಿಗೆ ಸ್ನಾನ ಮಾಡಿಸಬೇಕಾದ್ರೆ ಒಂದು ಇನ್ಸಿಡೆಂಟ್ ಆಯಿತು. ಅದು ಏನಂತ ನನಗೂ ಗೊತ್ತಿಲ್ಲ. ಅಲ್ಲಿ ನಾಲ್ಕು ಜನ ಹುಡುಗರಿದ್ರು. ಸೊ ಹುಡುಗರು ಇರೋ ಸಂಬಂಧ ಯಾಕೋ ಅಲ್ಲಿ ಹುಡುಗರು ಇದ್ದಾರೆ ಅಂತ ನಾನು ನಮ್ಮ ದೀದಿಗೆ ಹೇಳಿದೆ. ನಮ್ಮ ಬಾಜು ಮನೆ ಆಂಟಿನೂ ಊರಿಗೆ ಹೋಗ್ತಾಯಿದ್ರು, ಏನೋ ಅವ್ರು ಪರ್ಸ್ನಲಿ ಕೆಲ್ಸಕ್ಕೇನೋ ಹೋಗ್ತಾಯಿದ್ರು, ಆಟೋಗೆ ವೇಟ್ ಮಾಡ್ತಾಯಿದ್ರು. ಅವರು ಅಲ್ಲೇ ನಿಂತ್ಕೊಂಡ್ಬಿಟ್ರು, ಯಾಕೋ ಅವ್ರನ್ನ ನೋಡ್ಕೊಂತ. ಯಾಕಿರ್ಬೋದು ಅಂತ ನಾವು ನೋಡ್ತಾ ಇದ್ವಿ. ಪಾಪ ಒಂದು ಹುಡುಗಗೆ ಅದು ಏನಾಯಿತು ಗೊತ್ತಿಲ್ಲ, ಗಾಡಿ ಮೇಲಿಂದ ತನ್ನಷ್ಟಕ್ಕೆ ತಾನೇ ಏನೋ ಬಿದ್ದ ಅಂತ ಒಬ್ರು ಹೇಳ್ತಿದ್ದಾರೆ. ಏನಾಯಿತೋ ಗೊತ್ತಿಲ್ಲ, ಪಾಪ ಅವನಿಗೆ ಅರಿವೇ ಇಲ್ಲ. ಅವನಿಗೆ ಆಟೋನಲ್ಲಿ ಏನಾದರೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾ, ಬೈಕ್ ಮೇಲೆ ಕುಂದ್ರಿಸ್ಕೊಂಡು ಕರ್ಕೊಂಡು ಹೋದ್ರು. ಪಾಪ ಏನಾಯಿತೋ ಏನೋ ಅವನಿಗೆ. ದೇವ್ರು ಅವನಿಗೂ ಒಳ್ಳೇದು ಮಾಡಬೇಕು. ಹೀಗಿದ್ದವನು ಮನುಷ್ಯ ಹೀಗಿರೋದೇ ಇಲ್ಲ. ಯಾವ ಟೈಮ್ನಲ್ಲಿ ಮನುಷ್ಯನಿಗೆ ಏನಾಗುತ್ತೆ ಅಂತಲೇ ಗೊತ್ತಾಗಂಗಿಲ್ಲ. ಎಕ್ಸಾಂಪಲ್, ನಮ್ಮ ಮಾವಾಗ ಆಗಿರೋ ಘಟನೆ ನೋಡಿದರೆ, ಈಗಿದ್ದವ್ರು ಇನ್ನೊಂದು ಸ್ವಲ್ಪ ಹೊತ್ತು ಇರಲ್ಲ. ಈಗ ಊಟ ಮಾಡಿದ್ದೇ ಊಟ, ಈಗ ಕುಡ್ದಿದ್ದೇ ನೀರೇ ಅನಿಸುತ್ತೆ. ಅದಕ್ಕೆ ಹೇಳೋದು, ಎಲ್ಲರ ಜೊತೆಗೂ ಚೆನ್ನಾಗಿರಬೇಕು ಅಂತ ಹೇಳಿ. ನಮ್ಮ ಮಾವರ ಬಗ್ಗೆ ಒಬ್ಬರಾದರೂ ಈ ಥರ ಕೆಟ್ಟವನು ಅಂತ ಹೇಳಿದರೆ ಅವ್ರ ಬಾಯಲ್ಲಿ ಹುಳ ಬೀಳುತ್ತೆ ನೋಡ್ರಿ. ಎಂಥ ಮನುಷ್ಯ, ಎಂಥ ಮನುಷ್ಯ ಅಂತೇಳಿ ಹೇಳ್ತಾರೆ ಒಬ್ಬೊಬ್ಬರು. ಅಯ್ಯೋ, ನಮಗೂ ಹೇಳಿ, ಈಗಲೂ ಬಂದು ನಮಗೂ ಹೇಳಿಲ್ಲ, ನಮಗೂ ಹೇಳಿಲ್ಲ, ನಾವು ಬರ್ತಿದ್ವಿ ಮಣ್ಣಿಗೆ ಅಂತ ಹೇಳಿ ಹೇಳ್ತಾರೆ. ಆ ಸಿಚುವೇಶನಲ್ಲಿ ಯಾರಿಗೆ ಹೇಳಬೇಕು, ಯಾರಿಗೆ ಹೇಳಬಾರ್ದು ಅಂತ ಗೊತ್ತಾಗಂಗಿಲ್ಲ. ರೊಟ್ಟಿ ಮಾಡಿ ಒಂದು ಕಡೆ ಇಡ್ತೀನಿ, ಆಮೇಲೆ ಅಷ್ಟು ಸೇರಿ ಬೇಯಿಸ್ತೀನಿ. ರೊಟ್ಟಿ ಉದ್ದವಾಯಿತು. ಇವಾಗ ಸ್ವಲ್ಪ ಇರೋ ಸಂಬಂಧ ಗ್ಯಾಸ್ನಲ್ಲೇ ಬೇಯಿಸ್ತಾ ಇದ್ದೇನೆ. ಭಾಳ ಇದ್ದರೆ ಒಲೆ ಮೇಲೆ ಬೇಯಿಸ್ತಾ ಇದ್ದೆ. ಯಾಕೋ ನಮ್ಮ ಚಾಚಂದು ಇಷ್ಟೊತ್ತಾದರೂ ಸುದ್ದಿ ಇಲ್ಲ, ಹೇಳ್ದೆ ಕೇಳದೆ ಏನು ಊರಿಗೆ ಹೋದ್ರೆ ಏನೋ ಗೊತ್ತಿಲ್ಲ. ರೊಟ್ಟಿ ಬೇಯಿಸಿದ್ವಿ, ಇನ್ನೂ ಆದರೂ ನಮ್ಮ ಚಾಚಾ ಬಂದಿಲ್ಲ. ಈಗ ಮೊನ್ನೆ ಬ್ಲೌಸು ಎಲ್ಲ ಫಿಲ್ಲಪ್ ಆಗಿದೆ. ಒಂದು ಸ್ವಲ್ಪ ಒಂದು 5% ಒಂಚೂರು ತೋಳ ಹತ್ರ ಒಂದು ಸ್ವಲ್ಪ ಮಡ್ಚಿ ಹೊಲಿಬೇಕಿತ್ತು. ಅದು 4 ಡೇಸ್ ಆದ್ರೂ ಹೊಲಿಯೋಕ್ಕಾಗಿಲ್ಲ. ಸಂಡೇ ಹೊಲಿದಿದ್ದು, ಈಗ ಹೊಲಿತಾ ಇದ್ದೀನಿ.
ಕತ್ತಿದ್ಲಂತ, ಅಡಿಗೆ ಮಾಡ್ಕೊಂತಂತ ಹೋಳ್ಗೆ ಮಾಡೋಣ ಅಂತ. ನೋಡ್ತಾಳಂತ, ಕಟ್ಟಿಗೆ ಇಲ್ಲ ಅಂತ ಮನ್ಯಾಗ. ಅಯ್ಯೋ ಅಯ್ಯೋ ಡುಮ್ಮ, ಕಟ್ಟಿಗೆನೇ ಇಲ್ಲಪ್ಪ, ಕಟ್ಟಿಗೆ ಖಾಲಿ ಆಗಿಬಿಟ್ಟದವು ಹಿಂಗ ಅಂತಂದು ಹೇಳಿದ್ಲಂತ. ಅಯ್ಯ, ಹಂಗ ತಡಿ ಬಂದೆ ಅವ್ನು ಕೊಡ್ಲಿ ತಗೊಂಡು ಹೋದ್ನಂತ ಅವನು ಡುಮ್ಮ.
ಎಲ್ಲಿಗೆ?
ಓ, ಏನು ಕುದಕ್ ಬೆಳಿ ನಿಂತಂತ ಕಳ್ಳಿ ಬಂದ್ಬಿಡ್ತಂತ. ಅವ್ನು ತಿಂತಾನೆ, ನಿನಗೆ ಹೊಟ್ಟೆ ಹಸ್ದ್ಬಿಟ್ಟದಪ್ಪ ನನಗೆ, ನೀನು ತಿಂತಾನೆ ಅಂತಂದು ಕಳ್ಳಿ. ತಿನ್ಬೇಡಪ್ಪ, ನಾನು ನೋಡಿದ್ರ ನನ್ನ ಹೆಂಡ್ತಿ ನೋಡಿದ್ರೆ ಹೋಳ್ಗೆ ಮಾಡಿ ತಿನ್ನಂಗಾಗೈತಿ ಅಂದಾಳ. ಆಕೆ ಹಂಗ ಅಂದಿದ್ಮೇಲೆ ನನಗೂ ಹೋಳ್ಗೆ ತಿನ್ಬೇಕಂತ ಆಸೆ ಐತಿ. ಮತ್ತು ಒಲಿ ಊರಿಗೆ ಬ್ಯಾಳಿ ಬೇಯ್ಸಾಕ ಕಟ್ಟಿಗೆ ಇದ್ದದಲ್ಲ, ಕಟ್ಟಿಗೆಗೆ ಬಂದ ನಾನು ಕಟ್ಟಿಗೆ ತಗೊಂಡು ಹೋಕನಿ ಮತ್ತು ಅಂತಂದು ಹೇಳಿದ್ನಂತ. ಹೇಳತ್ಕೇನ ಅದು ಏನಂತಂತ, ನೀ ಸುಳ್ಳು ಹೇಳೋದಿಲ್ಲ ಅಲ್ಲದಲ್ಲ, ಸುಳ್ಳು ಹೇಳೋದಿಲ್ಲ ತಾನೇ ನೀನು ಅಂತ ಕೇಳ್ದಂತ. ಇಲ್ಲ ಅನ್ನಂತ. ಇಲ್ಲಪ್ಪ, ಪ್ರಾಮಿಸ್, ನಿನ್ಗೆ ಯಾಕೆ ಸುಳ್ಳು ಹೇಳಿ ಮೋಸ ಮಾಡೋದಿಲ್ಲ ನಿನಗೆ ನೀನು ಅಂತಂದು ಹೇಳಿ ಹೇಳಿದಂತ.
ಆಮ್ಯಾಗ ಐದು ಐದು ಹೋಳ್ಗೆ ಬಂದು, ಇಲ್ಲ ನನಗೆ ಹಿಂಗಾಗ್ಬಿಡ್ತು ಡುಮ್ಮಿ, ಬಡ ಬಡ ಹೋಳ್ಗೆ ಮಾಡು ಉಣ್ಣನ, ಉಂಡು ಎಲ್ಲಾರ ಹೋಕನ ಅಂತ ಅಂತಂದು ಅಂದಂತ ಡುಮ್ಮ. ಯಾಕಂದಂತ, ಹಿಂಗೆ ಮತ್ತೆ ಕಟ್ಟಿಗೆ ಹೋದಾಗ ನನಗೆ ಕರಡಿ ಹಿಡಿದು ಬಿಡುತ್ತೆ, ತಿಂತ ನಿನ್ನ ಅಂತ. ನಾನು ಬಿಡಿಸ್ಕೊಂಬಂದು ದನಿ ಒಲ್ಲೆ, ನನಗೆ ಹಿಂಗೆ ಹೋಳ್ಗೆ ತಿಂದ್ಮ್ಯಾಗ ನಿನಗೆ ನಿನಗೆ ಮಾಡ್ತೇವೆ ಅಂತಂದು ಹೇಳಿದೆ, ಮತ್ತೆ ಹಿಂಗೆ ಬರ್ತೈತೆ ಅದು ಅಂತಂದು ಹೇಳಿದ್ನಂತೆ. ಹೇಳತ್ಗೇನ ಬಡ ಬಡ ಹೋಳ್ಗೆ ಮಾಡಿಲ್ಲ ಅಂತ, ದೊಡ್ಡ ದೊಡ್ಡ ಐದು ಹೋಳ್ಗೆ ಮಾಡಿಲ್ಲ ಅಂತ. ಏ ಮಾಡಿದ್ದಾನೆ ಹೋಳ್ಗಿನ. ಭಾಳ ರುಚಿ ಇದ್ವು ಅಂತ, ಹೋಳಿಗೆ ಬರ್ತಿ ರುಚಿಯಾಗಿದ್ವು ಅಂತ. ಆಮ್ಯಾಗ ಈ ಕಣ್ಣು ಕಟ್ಟಿಗೆ ತರದೊಳಗನ ಅದು ಒಂಥರ ಇತ್ತಮ್ಮ ಕತೆ ಹೇಳಿದ್ದೆ. ಅವ್ನು ಕಟ್ಟಿಗೆ ತರದೊಳಗನ ಈಕಿ ನಾನು ಗಂಡಿಗೆ ಎರಡು, ನನಗೆ ಮೂರು ಅಂತ ಮಾಡಿದ್ಲಂತೆ. ಗಂಡ್ಗ ಎರಡು ಅಂತ ಬಿಟ್ಟದಂತ, ಮೂರು ತಿಂದಂತ ಆಕಿಗೆ ಇನ್ನೂ ತಿನ್ನಂಗಾಗ್ಲಿಲ್ಲ ಅಂತ. ನಾಲ್ಕನೇದು ಅಂತ ತಿಂದಂತೆ. ಐದನೇದು ತಿಂದ್ಬಿಟ್ಟಾಳಂತೆ.
ಅಷ್ಟು ಆಕೆ ತಿಂದಾಳ ಒಬ್ಬಾಕೆ?
ಐದು ಹೋಳಿಗೆ ಒಬ್ಬಾಕೆ ತಿಂದಾಳ. ಅವ್ನು ಕಟ್ಗೆ ತಗೊಂಬಂದಂತ ಡುಮ್ಮ. ಮತ್ತು ಕಟ್ಗೆ ತರ ಕಳಿಸಿದೆ ನನಗೆ, ಬಾ ಬಡ ಬಡ ಮತ್ತು ಹೋಳ್ಗೆ ಮಾಡೋದ ಅಂತ ನನ್ನಂತ. ಇಲ್ಲ, ಹಿಂಗಾತು, ನಾನು ಭಾಳ ರುಚಿ ಹಾಕ್ಬಿಟ್ಟು ನಾನು ಹಿಂಗೆ ಅಂತ ತಿಂದ್ಬಿಟ್ಟೆ ನಾನು ಬೈದ್ನಂತ ಆಕಿಗೆ. ನೀ ಎಷ್ಟದಿ ನೀನು ಮತ್ತು ಕಟ್ಟಿಗೆ ಕೇಳಿಲಿ, ಕಟ್ಟಿಗೆ ತರಕ್ಕೆ ಹೋದಾಗ ಕರಡಿ ಬೆನ್ನು ಹತ್ತಿತ್ತು ನನಗೆ ತಿಂತಾನೆ ಅಂದು.
ನನಗೆ ಬಿಟ್ಟು.
ಕರಡಿ ರಾಜಗನು ನಾನು ಹಿಂಗೆ ಹೇಳಿ ಬಂದಾನಿ, ಮತ್ತೆ ಏನು ಮಾಡೋದೀಗ ಅಂದಂತ. ಮತ್ತೆ ಇದ್ದೋ ಬದ್ದೋ ಹೊಸ ಬ್ಯಾಳೆ ಹಾಕಿ ಮತ್ತೆ ಹೋಳಿಗೆ ಮಾಡಕತ್ತಿಲ್ಲ ಅಂತ ಆಕಿ. ಆಮೇಲೆ ಕಡೆಗೆ ಅವನು ಉಣ್ಣಂತ, ಪಾಪ ಉಣ್ಣಂತ, ಅದ್ರಾಗ ಹೊಸ್ ತಿಂದಂತ. ಆಕಿನ ತಿಂದು ಮತ್ತೆ ಏನು ಮಾಡೋಣ ಈಗ ಅಂದಂತ. ಹಿಂಗೆ ಮ್ಯಾಗ ಆಟದಂಗೆ ಮಾಡಿರ್ತಾರಲ್ಲ ಹಳ್ಳಿಗಳಾಗ, ಹಿಂಗೆ ಹಂಚಿನ ಮನೆದು ಒಳಗೆ ಆಟದಂಗೆ, ಅದ್ರ ಮ್ಯಾಗ ಒಂದು ದೊಡ್ಡ ಪಿಟಾರಿ ಇತ್ತಂತೆ. ಹೋಗಿ ಇಬ್ರು ಬಡ ಬಡ ಪಿಟಾರ್ಯಾಗ ಉಳ್ಕೊಂಬಿಟ್ರಂತ. ಅದು ಏನಿಲ್ಲ, ಕರಡಿ ಬಂತಂತ. ಬಂದು ಎಲ್ಲ ಹುಡುಕ್ತಂತ, ಸಿಗ್ಲಿಲ್ಲ ಅಂತ. ಈಕಿಗೆ ಡುಮ್ಮಿ ಹೂಸು ಬಂದ್ಬಿಟ್ಟದ. ಕೆಟ್ಟಾಗ್ಬಿಟ್ಟು ಮತ್ತಿದ್ರು ನೋಡಿ, ಬಳ್ಳಿ ಹೊಲ್ದಾಗ ಕಳತಿ ಬೇಕಾರೆ ಆಕಿ ಡುಮ್ಮಿಗೆ ಹೂಸು ಬಂದ್ಬಿಟ್ಟದಂತ. ಮ್ಯಾಗು ಬರಾಕತ್ತೈತೆ, ಹತ್ತಕತ್ತ ಕರಡಿ ಅನ್ನಂತ ಅವನ. ಏ ಮಾತಾಡ್ಬೇಡ, ಸುಮ್ಮನೆ ಸುಮ್ಮನೆ ಅನ್ನಕತ್ತನಂತ. ಮಾತಾಡ್ಬೇಡ ಸುಮ್ಮನೆ, ಬಂದು ಮ್ಯಾಗ ಹತ್ತಕತ್ತೈತಿ ಅಂತ ಹೇಳಕತ್ತನಂತ. ಡುಮ್ಮ ಅಂದ್ರೆ ಭಾರಿ ಜೋರು. ಭಾರಿ ಜೋರು ಡಮ್ಮ ಅನ್ಸ್ಬಿಟ್ಲ. ಡಮ್. ಕರಡಿ ಸತ್ಯ. ಕರಡಿ ಕಿತ್ತಕೊಂಡು ಹಂಗಾಗಿ ಇಟ್ಟು ಮಾಡ್ಕೊಂಡ್ರಂತ.
ಫ್ರೆಂಡ್ಸ್, ಈಗ ನಾನು ನಮ್ಮ ಮಮ್ಮಿ ಸೇರಿ ಹೊಲಕ್ಕೆ ಹೊಂಟಿದ್ದೀವಿ ನೋಡ್ರಿ. ನಮ್ಮ ಮಮ್ಮಿನೂ ರೆಡಿ ಆದ್ರು. ನಟ್ಟಿನ ಕಡಕಲ್ಲ, ಸೊಪ್ಪು ಹರ್ಕೊಂಬರಕ್ಕೆ ಹೊಂಟೇವಿ. ಅಲ್ಲಿ ಪರಿಚಯತರ ಹೊಲದಲ್ಲಿ ಸೊಪ್ಪು ಹರ್ಕೊಂಬರಕ್ಕೆ ಹೊಂಟೇವಿ. ನಮ್ಮ ಇಲ್ಲಿದೆ ಸವಾರಿ, ತೊಗೊಂಡು ಹೋಗ್ಬೇಕು ಇವಾಗ. ಫ್ರೆಂಡ್ಸ್, ಫೈನಲಿ ಹೊಲಕ್ಕೆ ಬಂದ್ವಿ. ಸೊಪ್ಪು ಹುಡ್ಕಾಕತ್ತೈತಿ ಅಮ್ಮ, ಬಟ್ ಇಲ್ಲ. ನಮ್ಮ ಚಾಚಾ ಇಲ್ಲಿ ಹೊಲದಲ್ಲಿ ಹರ್ಕೊಂಬಂದೈತೇನೆಲ್ಲೋ ಗೊತ್ತಿಲ್ಲ, ಬೇರೆ ಹೊಲ ಅನಿಸುತ್ತೆ. ಈಗ ಅವ್ರಿಗೆ ಒಂದು ಕಾಲ್ ಮಾಡಿ ಮತ್ತೆ ವಿಡಿಯೋನ ಮಾಡ್ತೇನೆ. ಫೈನಲಿ ಹೊಲ ಸಿಕ್ತು, ನಮ್ಮ ಚಾಚಾ ಹೇಳಿರೋ ಹೊಲ. ಇಷ್ಟು ಸೊಪ್ಪು ಹರ್ಕೊಂಡಿದ್ದೀನಿ. ಇಲ್ಲಿನೂ ಅಮ್ಮ ಹರ್ಕೊತ ಇದ್ದಾರೆ ನೋಡ್ರಿ. ಜೋಳ ಹಾಕಿದ್ದಾರೆ ಈ ಹೊಲದಲ್ಲಿ. ಹೊಲದ ಆಜು ಬಾಜು ನೋಡ್ರಿ. 5:42 ಆಯಿತು. ಇಷ್ಟೊಂದು ಸೊಪ್ಪು ಹರ್ಕೊಂಡ್ವಿ. ಅಮ್ಮಗೆ ನೀರು ಕೊಡೋಣ. ಈವ್ನಿಂಗ್ ಕ್ಲೈಮೇಟ್ಸ್ ನೋಡ್ರಿ. ಆಯಿತು, ಇವಾಗ ಮನೆಗೆ ಹೊರಟ್ವಿ. ನಮ್ಮಮ್ಮನ ಆಸೆನೂ ಈಡೇರ್ತು. ಇಲ್ಲಾಂದ್ರೆ ರಾತ್ರಿ ಮಲಗ್ತಿರ್ಲಿಲ್ಲ ಅಂತಕ್ಕ.
ಹೊಲ ಹೊಡೆಯಾಕ್ತಾರ ಅಂತ ಹೇಳಕತ್ತೀನಿಲ್ಲ ನಾನು.
ಹಾಂ.
ಅದು ಈ ತರ ಸ್ವಚ್ಛ ಮಾಡಕತ್ತೈತ ಹೊಲನ.
ಹೌದಾ?
ಹ್ಞೂ.
ಅಂದ್ರೆ ಅದ್ರಾಗ ಚಪಾತಿ ಮಾಡೋದೆಲ್ಲ. ಮತ್ತೆ ಅದು ಸ್ವಚ್ಛ ಮಾಡೋದು ಹೆಂಗಮ್ಮಿ?
ಎಲ್ಲ ದುಂಡು ಮಾಡಿ ಬೆಂಕಿ ಬಿಡೋದು.
ಓ, ಆ ಥರ ನೋಡ್ರಿ. ಈ ಥರ ಚಪಾತಿ ಮಾಡಿ ಅಲ್ಲೇ ಬಿಟ್ಟಾರ. ಲಾಸ್ಟಿಗೆ ಫೈನಲ್ ಫೈರ್, ಬೆಂಕಿ ಹಚ್ಚಿ ಬಿಡ್ತಾರಂತೆ. ಅಂತೂ ಇಂತೂ ಮನೆಗೆ ಬಂದು ಸೇರ್ಕೊಂಡ್ವಿ. ನಮ್ಮಮ್ಮ ಪೆಟ್ರೋಲ್ ಎಲ್ಲಿ ಖಾಲಿ ಆಗಿ ದುಡ್ಕ್ಯಂತ ಬರೋದಸ್ತತಿ ಅಂತೇಳಿ. ಇದೇನಿದು?
ಏ ಮಾರಿನ ಕಟ್ಟ ಹೋದವ ಮೀ ಬೈವಿ ಏನು?
ಇದು ತಲೆಗೆ ಹಚ್ಚಕ್ಕೆ ಮಿಕ್ಸ್ ಮಾಡಿ ರೆಡಿ ಮಾಡಿಟ್ಟಾರ ಅವರು.
ಏ ಸ್ವಲ್ಪ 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 ಮಾಡಿಟ್ಟಾರ.
ಮತ್ತೆ ಎರಡು ತಲೆ, ಒಂದು ತಲೆ ಅಲ್ಲ. ಹೌದಿಲ್ದಿದೆ, ತಲೆಗೆ ಹಚ್ಚಕ.
ಕಟ್ಟ ಹೋದವಮ್ಮ.
ಚಾ ಕುಡಿದ್ರೆ ಇಲ್ಲ ಬಿಡು ಪಾಪ, ನೀನೆಲ್ಲಿ ಕುಡಿತಿ ಒಬ್ಬಾಕೆ. ನೋಡ್ರಿ, ನಮ್ಮ ಪೂರ್ಣಿಮಾ ಅಲ್ಲ, ಏನು ನಿನ್ನ ಹೆಸರು ನೆನಪಾರ್ತ ನಾನು. ಹಾಂ, ರಕ್ಷಿತಾ. ರಕ್ಷಿತಾ ಸ್ಟಡಿ ಮಾಡಕ್ಕೆ ಬಂದಾಳ. ಫ್ರೆಶ್ ಅಪ್ ಆಗಿ ಉದ್ಬತ್ತಿ ಎಲ್ಲ ಹಚ್ಚ ಬಂದಾಳ ಅನಿಸ್ತತಿ. ಯಾಕಂದ್ರೆ ಈ ಬತ್ತಿ ಕಟ್ ಹಚ್ಚ ಹಾಕೊಂಬಂದಾಳ. ಹೌದಾ? ಉದ್ಬತ್ತಿ ಹಚ್ಚಿ ಬಂದೆ. ಹಾಂ, ಯಾಕೆ ಇವತ್ತು ಈ ಬತ್ತಿ ಕಟ್ ಹಚ್ಕೊಂಬಂದು ಸ್ವಾಮಿಯಾರ ಅಂತೇಳಿ? ಯಾವಾಗ ಇಲ್ಲದ್ದು.
ನೋಡ್ರಿ, ಈ ರೆಸಿಪಿ ನಾವು ಮನೆಯಲ್ಲೇ ರೆಡಿ ಮಾಡೇವಿ, <laughs> ತಿನ್ನೋ ರೆಸಿಪಿ ಅಲ್ಲ. ಅಮ್ಮ, ಹೇರ್ಸ್ ಅಂತೂ ಫುಲ್ ಸಾಫ್ಟ್ ಆಗ್ತಾವು. ಆಲ್ರೆಡಿ ಒನ್ ಟೈಮ್ ಟ್ರೈ ಮಾಡಿದ್ದೀವಿ. ಬೆಂಡೆಕಾಯಿ, ಉಳ್ಳಾಗಡ್ಡಿ, ಕರಿಬೇವು, ವೈಟ್ ಎಗ್ ಅಲ್ಲ ದೀದಿ? ಅಷ್ಟೇ, ಫೋರ್ ಐಟಮ್ಸ್. ಫೋರ್ ಐಟಮ್ಸ್ ಹೇರ್ಸ್ ಆಮೇಲೆ ಸಾಫ್ಟಾಗಿ ಸಿಲ್ಕಿ ಆಗ್ತಾವು. ಅಂದರೆ ಕರ್ಲಿ ಇದ್ದವರಿಗೆ ಬೆಸ್ಟ್ ಇದು.
ಅಲ್ಲದ ಸಗಣಿ ಹಚ್ಕೊಂಡ್ ಸಗಣಿ ಅಲ್ಲ ಅಂತ ಯಾಕಾಗಿತ್ತು ಒಂದ್ ಮನಿ ಮುಂದೆ.
ಓಯಪ್ಪ, ಅದು
ಅಮ್ಮ, ಅವ್ರು ಹೋಗಿ ಕೊಟ್ಟು ಬರ್ತಾರ, ಅಕ್ಕರ ಮನೆಯಿಂದ ಹೋಗಿ ಕೊಡ್ತೇನೆ.
ಹಾಕಂದದು.
ಬೆಂಡೆಕಾಯಿ ಹಾಕಿ, ಬೆಂಡೆಕಾಯಿ.
हम चाची घर का मेन को तुम्हें जाके देखा हुआ आती है।
ಅಯ್ಯೋ ಯಪ್ಪ, ಸಾಕಾಗಿ ಬಂದಾಕಿ ಅವನಿಗೆ ಏನೇನು ತಿಂದು ಬಂದಲ್ಲ, ಅದೇನೋ ತಿಂದು ಬರ್ತತೇನೋ ಅವನಿಗೆ.
ಯಾರು?
ನನಗೆ ಕುಂದ್ರಸೋಕಂತ.
ನಾನು ಅವ್ನು ಇಬ್ಬರು ಸೇರಿ ಉಣ್ಬೋದು ಕುಷ್ಕ ಒಂದು ಹೋಟೆಲ್ಗೆ ಇಬ್ಬರು ಸಾಯಂಕಾಲ.
ಅದಕ್ಕೆ ಮತ್ತೆ ಏನು ತಿಂಡಿ ಗಿಂಡಿ ತಿಂದು ಮಾತು ಸರಿಯಾಗಿ ಅವನಂದೆ ಇಲ್ಲ.
ಇಲ್ಲ, ಬಿಟ್ಟ. ಫ್ರೆಶ್ ಅಪ್ ಆಗಿ ಚಹಾ ಕುಡಿತಾ ಇದ್ದಾರೆ. ಟೈಮ್ 10:25 ಆಗಿದೆ. ಇವಾಗ ಊಟದ ಸಮಯ ನಮ್ಮದು. ಒಂದೊಂದಾಗಿ ಊಟಕ್ಕೆ ತಗೊಂಡು ಹೋಗೋಣ. ನೀರು ತುಂಬ್ಕೊಳಕ್ಕೆ ಚಂಬು ತಗೊತಾ ಇದ್ದೀನಿ. ನಮ್ಮ ಮನೆಯವರು ಊಟಕ್ಕೆ ಬರಲ್ಲ ಅಂತೆ. ಈಗ ನಾವೇ ಎಷ್ಟು ಜನ ಮನೆಯಲ್ಲಿ ಊಟ ಮಾಡಬೇಕು. ನಿಮ್ಮ ಮನೇಲಿ ಎಷ್ಟೆಷ್ಟು ಟೈಮಿಗೆ ಊಟ ಮಾಡ್ತೀರಾ ಕಮೆಂಟ್ ಮೂಲಕ ಹೇಳಿ. ನಮ್ಮ ಮನೇಲಂದ್ರೂ ಲೇಟ್ ಊಟ ಮಾಡೋದು. ಫ್ರೆಂಡ್ಸ್, ಅದು ಬೆಂಡೆಕಾಯಿ ಪೇಸ್ಟ್ ಮಾಡಿದ್ವಲ್ಲ, ಹೇರ್ಸ್ ನೋಡಿ ಎಷ್ಟು ಶೈನಿಂಗ್ ಆಗಿದ್ದಾವೆ, ಆಮೇಲೆ ಎಷ್ಟು ಸಾಫ್ಟ್ ಆಗಿದ್ದಾವೆ. ಇನ್ನು ಇವತ್ತಿಗಿಂತ ನಾಳೆ ತುಂಬ ಸಾಫ್ಟಾಗಿ ಕಾಣ್ತವೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ಬ್ಲಾಗ್ನಲ್ಲಿ ಸಿಗೋಣ. ಅಲ್ಲಿವರೆಗೂ bye, good night, take care. ಎಲ್ಲರೂ ಸೇಫ್ ಆಗಿರಿ, ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ನಗ್ತಾ ಇರಿ. ಟಾಟಾ, ಬಾಯ್ ಬಾಯ್.